তোমার প্রথমেই তো অমিত শাহের মাথাটা কেটে তোমাকে তোমার টেবিলে দেওয়া উচিত।
ಗೃಹ ಸಚಿವ ಅಮಿತ್ ಶಾ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಟಿಎಂಸಿ ಸಂಸದೆ ಮಹುವಾ ಮಯೋತ್ರಾ. ಟಿಎಂಸಿಯ ಸಂಸದೆ ಮಹುವಾ ಮಯೋತ್ರಾ ಹಲವು ಬಾರಿ ನರೇಂದ್ರ ಮೋದಿ ಬಗ್ಗೆ ಹಾಗೆ ಬಿಜೆಪಿಯ ಬಗ್ಗೆ ಕಟುವಾಗಿ ವಿರೋಧಿಸಿ ಮಾತಾಡ್ತಾರೆ. ಅವರು ಟಿಎಂಸಿಯ ಹಿರಿಯ ಸಂಸದೆ, ಹಾಗೇನೆ ಲೋಕಸಭೆಯಲ್ಲಿ ದಿಟ್ಟವಾಗಿ ಮಾತನಾಡುವಂತ ಮಹಿಳೆ. ನರೇಂದ್ರ ಮೋದಿ ನೀತಿ ನಿರೂಪಣೆಗಳನ್ನ, ನಿರ್ಧಾರಗಳನ್ನ, ಪಾಲಿಸಿಗಳನ್ನ ಕಟುವಾಗಿ ಟೀಕಿಸ್ತಾರೆ. ಆದ್ರೆ ಇಷ್ಟರ ಮಟ್ಟಿಗೆ ಕೀಳು ಮಟ್ಟದ ಹೇಳಿಕೆಯನ್ನ ಕೊಡ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಆ ಹೇಳಿಕೆ ಗೃಹ ಸಚಿವ ಅಮಿತ್ ಶಾ ಅವರ ತಲೆಯನ್ನ ಕತ್ತರಿಸಿ ಟೇಬಲ್ ಟೇಬಲ್ ಅಲ್ಲಿ ಇಡಬೇಕು ಅನ್ನುವಂಥದ್ದು. ಇಂಥ ಹೇಳಿಕೆ ಯಾಕೆ ಕೊಟ್ಟರು, ಯಾವ ವಿಚಾರವಾಗಿ ಮಾತನಾಡ್ತಾ ಈ ಹೇಳಿಕೆ ಬಂತು ಅಂದ್ರೆ, ಸಹಜವಾಗಿಯೇ ಬಾಂಗ್ಲಾದೇಶಿಯರು ಒಳಗೆ ಅಂದ್ರೆ ರೋಹಿಂಗ್ಯಾಗಳು ಪಶ್ಚಿಮ ಬಂಗಾಳದ ಒಳಗೆ ಪ್ರವೇಶ ಮಾಡ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಈ ವಿಚಾರಗಳನ್ನ ಬಿಜೆಪಿ ಸದಾ ದನಿ ಎತ್ತಾ ಇರುತ್ತೆ. ಇನ್ನ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಬೇರೆ ಮುಂದಿನ ವರ್ಷದಲ್ಲಿ ಬರ್ತಾ ಇದೆ. ಮುಂದಿನ ಬಾರಿ ಬಿಜೆಪಿ ಅಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಸತತ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ಈಗ ಮತ್ತೊಮ್ಮೆ ಮಾತಿನ ಯುದ್ಧ ಇಲ್ಲಿ ಶುರುವಾಗಿದೆ. ದೇಶದ ಅಂದ್ರೆ ಈ ಗಡಿಯನ್ನ ರಕ್ಷಣೆ ಮಾಡ್ತಾ ಇರುವಂತದ್ದು ಭಾರತ ಬಾಂಗ್ಲಾ ಗಡಿಯಲ್ಲಿರುವಂತದ್ದು ಭಾರತದ ಸೇನೆ. ಅವರು ತಾನೇ ರಕ್ಷಣೆ ಮಾಡಬೇಕು, ಅಲ್ಲಿಂದ ಬಾಂಗ್ಲಾದೇಶಿಯರು ಗಡಿ ಒಳಗೆ ಬರ್ದಿದ್ದಾಗೆ ಮಾಡಬೇಕು. ಅದಕ್ಕೆ ಟಿ ಎಂ ಸಿಯನ್ನ ಕೇಳಿದ್ರೆ ಏನು ಅದರಲ್ಲಿ ಅರ್ಥ ಇದೆಯಾ? ಗೃಹ ಸಚಿವರಾಗಿರುವಂತ ಅಮಿತ್ ಶಾಗೆ ಈ ಎಲ್ಲ ನಿಯಂತ್ರಣ ಇರುತ್ತೆ. ಅವರೇ ದೇಶದ ಸಂಪೂರ್ಣ ಭದ್ರತೆ, ಆಂತರಿಕ ಭದ್ರತೆಯ ವಿಚಾರದಲ್ಲಿ ಅವರೇ ಎಲ್ಲ ನಿರ್ಧಾರಗಳನ್ನು ತಗೋತಾರೆ. ಆದ್ರೆ ಇಲ್ಲಿನ ಜನ ಸಮಸ್ಯೆಯಲ್ಲಿದ್ರು ಕೂಡ ಅವರು ಟಿ ಎಂ ಸಿ ಸರ್ಕಾರವನ್ನೇ ದೂರ್ತಾರೆ ಅಂತ ಹೇಳಿದ್ರೆ, ಮಮತಾ ಬ್ಯಾನರ್ಜಿ ಅವರ ಸರ್ಕಾರವನ್ನೇ ಗುರಿ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಮಾಡಬೇಕು? ಈ ರೀತಿ ಮಾತನಾಡ್ತಾ ಉದ್ವೇಗದಲ್ಲಿ ಆ ಕೀಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿಯಲ್ಲಿ ಕ್ರಮ ಆಗುತ್ತೆ, ಅಮಿತ್ ಶಾ ಏನ್ ರಿಯಾಕ್ಟ್ ಮಾಡ್ತಾರೆ, ಇದು ಸದ್ಯಕ್ಕೆ ಇರುವಂತ ಪ್ರಶ್ನೆ. ಹಾಗಾಗಿ ಒಂದು, ಮಹುವಾ ಮಯೋತ್ರಾ ಅವರು ಒಬ್ಬ ದಿಟ್ಟ ಸಂಸದೆಯಾಗಿ ನರೇಂದ್ರ ಮೋದಿ ಸರ್ಕಾರದ ನಿರ್ಧಾರಗಳನ್ನ ಪ್ರಶ್ನೆ ಮಾಡ್ತಾರೆ, ವಿರೋಧ ಪಕ್ಷವಾಗಿ ರಚನಾತ್ಮಕವಾಗಿ ಇದನ್ನ ಮಾಡಬೇಕು. ಆದ್ರೆ ಈ ರೀತಿ ಕೀಳು ಮಟ್ಟದ ಹೇಳಿಕೆ ಗೃಹ ಸಚಿವರ ಬಗ್ಗೆ ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡುತ್ತೆ, ಏನು ಇದರ ಬಗ್ಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದು ಎಲ್ಲರ ಸದ್ಯದ ಪ್ರಶ್ನೆ.
ওনার তো আমি আমার কাছে একটা পরিষ্কার প্রশ্ন যে ওরা খালি বলে যাচ্ছে অনুপ্রবেশকারী, অনুপ্রবেশকারী, অনুপ্রবেশকারী। আমাদের কথাটা খুবই সিম্পল যে যেটা ভারতের সীমান্ত আছে, সেটা ফাইভ ফোর্সেস সেটাকে রক্ষার দায়িত্বে আছে। ডিরেক্টলি সেটা স্বরাষ্ট্র মন্ত্রকের দায়িত্ব, ডিরেক্টলি সেটা স্বরাষ্ট্র মন্ত্রীর দায়িত্ব। তা প্রধানমন্ত্রী পনেরোই আগস্টে তিনি লালকেল্লায় দাঁড়িয়ে বলছিলেন যে অনুপ্রবেশকারী, অনুপ্রবেশকারী, যে ভারতের যে আমাদের জনবিন্যাস সেটা নাকি, সেটা জনগণ বিন্যাস সেটা নাকি বদলে যাচ্ছেন, ডেমোগ্রাফিক একটা চেঞ্জ হচ্ছে, এইসব বলছিলেন। তিনি যখন এই কথাগুলো বলছিলেন, প্রথম সারিতে তার স্বরাষ্ট্রমন্ত্রী নির্লজ্জভাবে দাঁড়িয়ে হ্যাঁ হ্যাঁ করে তিনি হাততালি দিচ্ছেন। আমি জিজ্ঞেস করছি, যদি ভারতের সীমান্ত রক্ষা করার আমাদের কেউ নেই? যদি অন্য দেশের মানুষরা রোজে শয়ে শয়ে লাখে লাখে কোটি কোটিতে ঢুকে যাচ্ছে, যে আমাদের মা বোনদের উপর চোখ দিচ্ছে, আমাদের আমাদের জমি কেড়ে নিচ্ছে, তা তোমার প্রথমেই তো অমিত শাহের মাথাটা কেটে তোমাকে তোমার টেবিলে দেওয়া উচিত। যে স্বরাষ্ট্রমন্ত্রী এবং যে স্বরাষ্ট্র মন্ত্রক দেশের বর্ডারকে রক্ষা করতে পারে না, যে প্রধানমন্ত্রী নিজেই বলছে যে বাইরে থেকে লোক এসে আমাদের মা বোনদের দিকে নাকি চোখে নজর দিচ্ছে, নাকি কি চোখ মে চোখ মেলাতা, হিন্দিতে কি একটা বললো নাকি শব্দ, আমাদের জমি দখল করে দিয়েছে, ভাই তার দোষটা কার?